ಎಲ್ಲರಿಗೂ ನಮಸ್ಕಾರಗಳು. ನಾನು Malakamma Prakash Madabavi. ನಾನೊಬ್ಬಳು ವೆಲ್ನೆಸ್ ಕೋಚ್. ಮೂರು ವರ್ಷದಿಂದ ಆಹಾರ ಪದ್ಧತಿ ಮತ್ತು ಜೀವನ ಶೈಲಿಯ ಬದಲಾವಣೆ ಬಗ್ಗೆ ಕಲಿತಾ ಇದ್ದೀನಿ ಮತ್ತು ಹಾಗೆ ಸುಮಾರು ಜನರನ್ನು ಕಲಿಸ್ತಾ ಇದ್ದೀನಿ. ಇತ್ತೀಚಿನ ದಿನಮಾನಗಳಲ್ಲಿ ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಕಾಣ್ತಾ ಇದೆ. ದೊಡ್ಡವರಿರಲಿ, ಚಿಕ್ಕವರಿರಲಿ, ವಯಸ್ಸಾದವರಿರಲಿ, ಯಾರ ಹತ್ರನೂ ಏನಪ್ಪ ಅಂದ್ರೆ ಕ್ಯಾಲ್ಶಿಯಂ ಕೊರತೆ ಇದೆ. ಅದಕ್ಕೆ ಈ ಕ್ಯಾಲ್ಶಿಯಂ ಕೊರತೆ ಯಾಕೆ ಬರ್ತಾ ಇದೆಯಪ್ಪ ಅಂದ್ರೆ, ತಿಂತಾ ಇರುವ ಆಹಾರ, ಕುಡಿತಾ ಇರುವ ನೀರು, ಬೆಳೀತಾ ಇರುವ ಬೆಳೆ ಎಲ್ಲನೂ ಏನಪ್ಪ ಅಂದರೆ ಕೆಮಿಕಲ್ ಮಿಶ್ರಿತ ಆಗಿರ್ತದೆ. ಅದಕ್ಕೆ ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಬರ್ತಾ ಇದೆ. ಕ್ಯಾಲ್ಶಿಯಂ ಸಮಸ್ಯೆಯಿಂದ ಏನೇನು ಪ್ರ ಸಮಸ್ಯೆಗಳಾಗ್ತವಪ್ಪ ಅಂದ್ರೆ, ಮೊಳ್ಕಾಲು ನೋವಾಗ್ತವು, ಮೊಳ್ಕಾಲಿನೊಳಗೆ ಚಿಪ್ಸ್ ಅವದಿರ್ತವು, ಹಾಗೆ ಹಲ್ಲು ನೋವಾಗ್ತವು, ಹಲ್ಲಿನೊಳಗೆ ರಕ್ತ ಬರ್ತಿರ್ತದೆ, ಸೊಂಟ ನೋವು, ಕುತ್ತಿಗೆ ನೋವು, ಸ್ನಾಯು ನೋವು, ಕೀಲು ನೋವು, ಹಾಗೆ ಗರ್ಭಕೋಶದ ಸಮಸ್ಯೆ ಮತ್ತು ಹಾರ್ಮೋನ್ಸ್ ಇಂಬ್ಯಾಲೆನ್ಸ್, ಇವೆಲ್ಲ ಆಗೋದ್ರಿಂದ ಸಮಸ್ಯೆಗಳಾಗ್ತಾಯಿವೆ. ಇವೆಲ್ಲವನ್ನು ನಾವು ಹೋಗಲಾಡಿಸ್ಬೇಕಾದ್ರೆ ಇಂದೇ ಕರೆ ಮಾಡಿ. Thank you. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅವರೆಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.